ಪುರಸಭೆಗೆ ಚೀಮಾರಿ ಹಾಕುತ್ತಿರುವ ನವಲಗುಂದದ ಜನತೆ. ಹೌದು, ಮಳೆಗೆ ರಸ್ತೆಗಳು ಕೆಸರುಮಯವಾಗಿವೆ. ನಿಜವಾದ್ರೂ ಪಟ್ಟಣದ ಸಿದ್ದಾಪುರ ಓಣಿಯಲ್ಲಿ ಪುರಸಭೆಯಿಂದ ತೆಗೆದ ಕುಡಿಯುವ ನೀರಿನ ಸಂಪರ್ಕದ ನೆಲ್ಲಿಯ ಜೋಡಣೆಗೆ ತೆಗೆದ ತೆಗ್ಗನ್ನ ಎರೆಮಣ್ಣಿನಿಂದ ಮುಚ್ಚಿದ ರಸ್ತೆಯಲ್ಲಿ ಸೋಮವಾರ ಶಾಲಾ ವಾಹನ ಸಿಲುಕೊಂಡ ಪರಿಣಾಮ ವಿದ್ಯಾರ್ಥಿಗಳು ಶಾಲೆಗೂ ಇಲ್ಲದೆ ಮನೆಗೂ ಇಲ್ಲದೆ ನಡು ರಸ್ತೆಯಲ್ಲಿ ಸಮಯ ಕಳೆಯುವ ಪರಿಸ್ಥಿತಿ ಬಂದೊದಗಿದೆ. ಶಾಲಾ ವಿದ್ಯಾರ್ಥಿಗಳಿದ್ದ ವಾಹನ ಸಿಕ್ಕಿಕೊಂಡ ಪರಿಣಾಮ ಚಾಲಕ ಪರದಾಡಬೇಕಾಯಿತು. ಆದ್ರೆ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಮಗಾರಿ ಮಾತ್ರ ಅಲ್ಲ, ಪುರಸಭೆಯಿಂದ ತೆಗೆದ ತೆಗ್ಗಿನಿಂದಾದ ನಿರ್ಲಕ್ಷ್ಯದ ವಿರುದ್ಧ ಪೋಷಕರು ಆಕ್ರೋಶವನ್ನ ಹೊರಹಾಕಿದರು. ಸ್ಥಳೀಯರ ಸಹಾಯದಿಂದ ಚಾಲಕರು ಕೆಸರಿನಿಂದ ವಾಹನವನ್ನ ಹೊರತೆಗೆದಿದ್ದಾರೆ. ಕಾಂಕ್ರೀಟ್ ರಸ್ತೆ ಅಗೆದು ರಸ್ತೆ ಸಂಚಾರಕ್ಕೆ ಅಡ್ಡಿಯುಂಟು ಮಾಡಿದ ಪುರಸಭೆ ಕಾರ್ಯಕ್ಕೆ ಸಾರ್ವಜನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಹಿಡಿಶಾಪ ಹಾಕ್ತಿದ್ದಾರೆ. ಆ ಜಾಗಕ್ಕಿಂತ ಐವತ್ತು ಮೀಟರ್ ಅಂತರದಲ್ಲಿ ಖಾಸಗಿ ಮಾಲೀಕನೊಬ್ಬ ಕಾಂಕ್ರೀಟ್ ರಸ್ತೆಯಲ್ಲಿ ಎರೆಮಣ್ಣು ಹಾಕಿ ನಡೆದುಕೊಂಡು ಹೋಗದ ಪರಿಸ್ಥಿತಿ ಇದ್ರೂ ಪುರಸಭೆ ಅಧಿಕಾರಿಗಳು ನೋಡಿಯೂ ನೋಡದಾಗಿ ಹೋಗುತ್ತಿರುವುದು ಸಂಶಯಕ್ಕೆ ಕಾರಣವಾಗ್ತಿದೆ. Rajya Sabha Shirkol, N K S four news bureau, Navalgund.